Ladies and gentleman, Dharmasthala ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನಿಗೆ ಜಾಮೀನನ್ನ ನೀಡೋದಕ್ಕೆ ಶ್ಯೂರಿಟಿ ಸಮಸ್ಯೆ ಇದೆ. ಶವಗಳನ್ನ ಹೂತಿಟ್ಟಿರುವಂತಹ ಜಾಗವನ್ನ ನಾನ್ ಬೇಕಿದ್ರೆ ತೋರಿಸ್ತೀನಿ ಅಂತ ಗಿರೀಶ್ ಮಟ್ಟಣ್ಣನವರ್ ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಸುಚಿತಾ. ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಿನ್ನಯ್ಯನಿಗೆ ಜಾಮೀನು ಸಿಕ್ಕಿದ್ರೂ ಕೂಡ ಬಿಡುಗಡೆಯ ಭಾಗ್ಯ ಸಿಕ್ಕಿಲ್ಲ. ಚಿನ್ನಯ್ಯನಿಗೆ ಶ್ಯೂರಿಟಿ ಸಿಗದ ಕಾರಣ ಇನ್ನೂ ಜೈಲಿನಲ್ಲೇ ಇದ್ದಾನೆ. ಇದ್ರ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂತಹ ಗಿರೀಶ್ ಮಟ್ಟಣ್ಣನವರ್, ಚಿನ್ನಯ್ಯನಿಗೆ ಜಾಮೀನು ಸಿಕ್ಕಿದೆ, ಆದ್ರೆ ಶ್ಯೂರಿಟಿ ನೀಡೋದಕ್ಕೆ ಯಾರೂ ಸಹ ಮುಂದೆ ಬರ್ತಾ ಇಲ್ಲ ಅನ್ನೋದು ಸುಳ್ಳು. ನನಗೆ ಶ್ಯೂರಿಟಿ ನೀಡೋದಕ್ಕೆ ಕೆಲ ತಾಂತ್ರಿಕ ಸಮಸ್ಯೆ ಇದೆ, ಹಾಗಾಗಿ ಚಿನ್ನಯ್ಯ ಇನ್ನೂ ಹೊರಗ್ ಬಂದಿಲ್ಲ ಅಂತ ಗಿರೀಶ್ ಮಟ್ಟಣ್ಣನವರ್ ಹೇಳಿದ್ದಾರೆ. ಜೊತೆಗೆ ಮತ್ತೆ ಬುರುಡೆ ತೋರ್ಸೋದಾಗಿ ಹೇಳಿಕೆಯನ್ನ ನೀಡಿದ್ದು, ಮತ್ತೆ ಬುರುಡೆ ಕಥೆಯ ವ್ಯಥೆಗಳು ಶುರುವಾಗುತ್ತಾ?